ಜಗದಲ್ಲೆಲ್ಲ ಯತಿಗಳು ಚಾತುರ್ಮಾಸ್ಯ ಆಚರಿಸುತ್ತಿದ್ದರೆ ಮಾಣಿಲ ಶ್ರೀಗಳದ್ದು ಲೋಕ ಕಲ್ಯಾಣಕ್ಕಾಗಿ ವಿಶಿಷ್ಟ ರೀತಿಯಲ್ಲಿ ಆಚರಣೆ. ಸದಾ ಲೋಕಹಿತವನ್ನು ಶುದ್ಧ ಅಂತಃಕರಣದಲ್ಲಿ ಬಯಸುವ ಇವರು ತಾನು ನಡೆಸುವ ಯಜ್ಞ ಯಾಗಗಳ ಪ್ರಾರ್ಥನೆ ಸಂದರ್ಭದಲ್ಲಿ ಲೋಕಹಿತವೇ ತನ್ನ ಹಿತವೆಂದು ಭಾವಿಸಿ ಆ ಭಗವಂತನಲ್ಲಿ ಬೇಡಿಕೊಳ್ಳುವುದೆಂದರೆ ದೀನ ದುರ್ಬಲರು ಆರ್ತರ ಪಾಲಿಗೆ ಸುಖವನ್ನು ನೀಡು, ಕಷ್ಟಗಳನ್ನು ದೂರೀಕರಿಸಿ ನೆಮ್ಮದಿಯ ಬಾಳು ಅವರದಾಗಲಿ, ಅಬಲೆಯರಿಗೆ ಶಕ್ತಿ ನೀಡು, ಲೋಕದಲ್ಲಿ ಸುಖ ಶಾಂತಿ ನೆಮ್ಮದಿ ನೆಲೆಯಾಗಲಿ ಎಂಬಿತ್ಯಾದಿ ತಾನು ಉಪವಾಸವೆಂದು ಭಕ್ತರ ಉದ್ಧಾರಕ್ಕಾಗಿ ಭಕ್ತರನ್ನು ಸೇರಿಸಿಕೊಂಡು ಸಾಮೂಹಿಕ ವರ ಮಹಾಲಕ್ಷ್ಮಿ ವೃತಾಚರಣೆ. ಈ ವೃತ ಸಮಯದಲ್ಲಿ ಇದೀಗ ಸಾವಿರಕ್ಕೂ ಮಿಕ್ಕಿ ಕ್ಷೇತ್ರದಲ್ಲಿ ಮುತ್ತೈದೆಯರಿಗೆ ಸೀರೆ ಸೌಭಾಗ್ಯ ದ್ರವ್ಯಗಳೊಂದಿಗೆ ವಾಯನದಾನ, ಬಡವರ ಪಾಲಿಗೆ ಸಹಕಾರಿಯಾಗುವ ಸೇವಾ ಯೋಜನೆಗಳು ನಡೆಯುತ್ತಿವೆ. ಈ ಸಾಮೂಹಿಕ ವರಮಹಾಲಕ್ಷ್ಮಿ ವೃತಾಚರಣೆಗೆ ಬೆಳ್ಳಿ ಹಬ್ಬ ಸಂಭ್ರಮ. ಭಕ್ತರು ಉಳಕೊಳ್ಳುವರೇ ಕ್ಷೇತ್ರದಲ್ಲಿ ವಸತಿ ಸೌಕರ್ಯದೊಂದಿಗೆ ಮಾಡುವ ಮಹತ್ತರ ಯೋಜನೆ ಕೈಗೊಳ್ಳಲಾಗಿದೆ. ಅಪರೂಪದ ಸದಾ ಲೋಕಚಿಂತಕ ಯತಿಗಳು ಅವರೇ ನಮ್ಮ ಶ್ರೀಧಾಮ ಮಾಣಿಲದ ಶ್ರೀ ಶ್ರೀ ಮೋಹನದಾಸ ಪರಮಹಂಸ ಸ್ವಾಮೀಜಿಯವರು. ಶ್ರೀಧಾಮ ಮಾಣಿಲ ದುರ್ಗಾ ಮಹಾಲಕ್ಷ್ಮಿ ಕ್ಷೇತ್ರದಲ್ಲಿ ಶ್ರೀ ಶ್ರೀ ಮೋಹನದಾಸ ಪರಮಹಂಸ ಸ್ವಾಮೀಜಿಯವರ ಅನುಗ್ರಹ ಮಾರ್ಗದರ್ಶನದಲ್ಲಿ ಬೆಳ್ಳಿ ಹಬ್ಬ ಸಂಭ್ರಮದಲ್ಲಿ ಮಂಡಲ ಪರ್ಯಂತ ಜರುಗುವ ಸಾಮೂಹಿಕ ಶ್ರೀ ವರ ಮಹಾಲಕ್ಷ್ಮಿ ವೃತಾಚರಣೆಗೆ ಇದೇ ಜೂನ್ ಮೂವತ್ತರಂದು ವಿವಿಧ ವೈದಿಕ ವಿಧಿವಿಧಾನಗಳೊಂದಿಗೆ ಯಾಗಗಳೊಂದಿಗೆ ಚಾಲನೆ ನೀಡಲಾಯಿತು. ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಮಾಣಿಲ ಮಠದಲ್ಲಿ ಬೆಳಿಗ್ಗೆ ಶ್ರೀ ದುರ್ಗಾ ಮಹಾಲಕ್ಷ್ಮಿ ದೇವರಿಗೆ ಪ್ರಾರ್ಥನೆ ಪೂಜೆ ನಡೆಯಿತು. ಗುರು ಪೀಠ ಪೂಜೆ, ಲಕ್ಷ್ಮೀ ದೇವರನ್ನು ವಾದ್ಯ ಬ್ಯಾಂಡು ಗಂಟೆ ವಾದನಗಳೊಂದಿಗೆ ಶ್ರೀ ವಿಠೋಬ ರುಕುಮಾಯಿ ಸನ್ನಿಧಿಗೆ ತಂದು ಅಲಂಕೃತ ಮಂಟಪದಲ್ಲಿರಿಸಿ ಅಭಿಷೇಕ, ಪೂಜೆ, ನೈವೇದ್ಯ, ಮಹಾಮಂಗಳಾರತಿ, ವಾಯನದಾನ, ಪ್ರಸಾದ ವಿತರಣೆ ನಡೆಯಿತು.
ಪ್ರಾತಃ ಕಾಲ ಗಣಹೋಮದೊಂದಿಗೆ ಮೃತ್ಯುಂಜಯ ಹೋಮ, ಧನ್ವಂತರಿ ಯಾಗ, ನವಗ್ರಹ ಹೋಮ, ಚಂಡಿಕಾ ಯಾಗಕ್ಕೆ ಸೀರೆ, ವಸ್ತ್ರ, ತೆಂಗಿನಕಾಯಿ, ಹಣ್ಣು ಹಂಪಲು, ಅರಿಶಿಣ, ಕುಂಕುಮ, ಸೌಭಾಗ್ಯ ದ್ರವ್ಯ ಸಮರ್ಪಣೆಯೊಂದಿಗೆ ಪೂರ್ಣಾಹುತಿ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಜರುಗಿತು. ಶ್ರೀ ನಾಗದೇವರ ಸನ್ನಿಧಿಯಲ್ಲಿ ಅಭಿಷೇಕ, ಕ್ಷೀರಾಭಿಷೇಕ, ಸಿಯಾಳ ಅಭಿಷೇಕ, ಅಲಂಕಾರ, ಪೂಜೆ, ತಂಬಿಲ ಸೇವೆ, ಮಹಾಮಂಗಳಾರತಿ ನಡೆದು ಪ್ರಸಾದ ವಿತರಣೆ ನಡೆಯಿತು. ಕಾಲು ತೊಳೆದು ಅರಿಶಿನ ಕುಂಕುಮ ಹಚ್ಚಿ, ಹೂವಿನ ಮಾಲೆ ಹಾಕಿ, ನೈವೇದ್ಯ ಸಮರ್ಪಿಸಿ ಮಹಾಮಂಗಳಾರತಿಯೊಂದಿಗೆ ಗೋಪೂಜೆ ನಡೆಯಿತು. ಅಣ್ಣಪ್ಪ ಪಂಜುರ್ಲಿ ಕಲ್ಲುರ್ಟಿ ದೈವಗಳಿಗೆ ಅಗಿಲು ಬಳಸಿ ಸಿಯಾಳ ಸಮರ್ಪಿಸಿ ಮಹಾಮಂಗಳಾರತಿಯೊಂದಿಗೆ ತಂಬಿಲ ಸೇವೆ ನಡೆಯಿತು. ಮಕ್ಕಳಿಂದ ಸ್ತೋತ್ರ ಪಠಣ, ಭಜನೆ ಹಾಡುವುದರೊಂದಿಗೆ ಶ್ರೀ ನಿತ್ಯಾನಂದ ಸ್ವಾಮಿ ಬಾಲಗಣಪತಿ ಪೂಜೆ, ಮಹಾಮಂಗಳಾರತಿ ನಡೆದು ಬಾಲಭೋಜನ ನೆರವೇರಿತು. ಧಾರ್ಮಿಕ ಸಭಾ ಕಾರ್ಯಕ್ರಮದಲ್ಲಿ ಶ್ರೀ ಶ್ರೀ ಮೋಹನದಾಸ ಪರಮಹಂಸ ಸ್ವಾಮೀಜಿಯವರು ಭಕ್ತವರ್ಗಕ್ಕೆ ಶುಭಾಶೀರ್ವಚನ ನೀಡಿ ಹರಸಿದರು. ಮಧ್ಯಾಹ್ನ ಮಹಾಲಕ್ಷ್ಮಿ ಸನ್ನಿಧಿಯಲ್ಲಿ ಮುತ್ತೈದೆಯರು ಸಾಮೂಹಿಕವಾಗಿ ಶ್ರೀಗಳ ಮಾರ್ಗದರ್ಶನದಲ್ಲಿ ಕುಂಕುಮಾರ್ಚನೆಯಲ್ಲಿ ಪಾಲ್ಗೊಂಡು ಪುನೀತರಾದರು.
ನಂತರ ಭಕ್ತವರ್ಗಕ್ಕೆ ಅನ್ನ ಸಂತರ್ಪಣೆ ನೆರವೇರಿತು. ಮಧ್ಯಾಹ್ನ ಮಹಾಲಕ್ಷ್ಮಿ ಕೃಪಾಪೋಷಿತ ಯಕ್ಷಗಾನ ಮಂಡಳಿಯಿಂದ ವೀರಮಣಿ ಕಾಳಗ ಯಕ್ಷಗಾನ ಬಯಲಾಟ ಜರುಗಿತು. ಸಂಜೆ ಐದು ಆಶ್ಲೇಷ ಬಲಿ, ಐದು ದುರ್ಗಾ ಪೂಜೆಗಳು ಭಕ್ತರ ಪಾಲ್ಗೊಳ್ಳುವಿಕೆಯಲ್ಲಿ ಸಾಂಗವಾಗಿ ಜರುಗಿದವು. ಶ್ರೀಧಾಮ ಮಾಣಿಲದಲ್ಲಿ ಇಂದಿನಿಂದ ಮೊದಲುಗೊಂಡು ನಲವತ್ತೆಂಟು ದಿನಗಳ ಪರ್ಯಂತ ಸಾಮೂಹಿಕ ವರಮಹಾಲಕ್ಷ್ಮಿ ಪೂಜೆ, ಯಜ್ಞ ಯಾಗಗಳು, ವಿವಿಧ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ವಿಜೃಂಭಣೆಯಿಂದ ಜರುಗುವುದು. ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಕ್ತರಿಗೆ ಮುಕ್ತ ಅವಕಾಶ ಕಲ್ಪಿಸಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಭಾಗವಹಿಸಿ ಕೃತಾರ್ಥರಾಗಲು ಶ್ರೀಗಳು ಕರೆಯುತ್ತಿದ್ದಾರೆ. ಎಲ್ಲ ದಿನಗಳಲ್ಲೂ ಭಕ್ತವರ್ಗಕ್ಕೆ ಮೂರು ಹೊತ್ತು ತಿಂಡಿ, ಅನ್ನ ಸಂತರ್ಪಣೆ ನಿತ್ಯ ನಿರಂತರ ಜರುಗುತ್ತದೆ.
ಸಮಗ್ರ ಚಲನಚಿತ್ರ ವರದಿ.
ವೆಂಕಟೇಶ್ ಬೆಂಡೆ. SHREE SHANKARA H D ವಾಹಿನಿ ವಿಸ್ತೃತ ವರದಿಗಾಗಿ ಮುಂದೆ ವೀಕ್ಷಿಸಿ.